ಈಗ ನೀವು ಕಂಡುಹಿಡಬೇಕಾಗಿರೋದು ಬೆಂಗಳೂರಿಗೆ ಹಿಂಗೆ ಕೊಟ್ಟಿದ್ದಾನೆ, ಶಿವಮೊಗ್ಗಕ್ಕೆ ಏನು ಬರೀತೀರಾ ಅಂತ. ಏನ್ ಬರೆಯೋದು? ಆನ್ಸರ್ ಹೇಳ್ರಿ ನೋಡೋಣ. ಅದು ಹಂಗೆ ಬರೋದು ಶಿವಮೊಗ್ಗ ಅಂತ. ಏನ್ ಹೇಳ್ರ ಜಲ್ದಿ ಟೈಮ್ ಆಯ್ತಾ?
Y V
Y V
Y V M T Z A
M T Z A G
M.
T T
ಹಾ.
Z A G
A G Z A G
H S N G
N
ಹ್ಮ್.
Z A
Sir, A Z A sir.
A Z
A.
Correct ಆಯ್ತಾ? Next.
S S R H S R N L Z N L
H L T
N L T Z N L T Z
T Z
H S N R L T Z.
L T G Z Z.
Z.
ಏನ್ ಮಾಡ್ಬೇಕು? ಹಿಂಗ್ ಪ್ರಶ್ನೆ ಬಂದ್ರೆ ಕಲ್ತ್ಕೊಂಡು ತಲೆ ಹೊಡ್ಕೋಬೇಕಷ್ಟೇ. ಬೆಂಗಳೂರು ಅಂತ ಮೀನಿಂಗ್ ಇದೆ, ಶಿವಮೊಗ್ಗ ಅಂತ ಊರ ಹೆಸರು ಇದೆ, ಇಲ್ಲಿ ಊರ ಹೆಸರು ಇದೆ, ಇದೇ ಊರ ಹೆಸರು. ಇಲ್ಲೇನ್ ಬರಿಬೇಕು ನಾವು? ಈ ಪ್ರಶ್ನೆ ಬರುತ್ತೆ, ಆಗ್ಲೇ ತೋರಿಸಿದ್ನಲ್ಲ ಅದೇ ಸೇಮ್ ಇರೋದು, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಾವು 3-4 ಥರ ಮಾಡ್ತಾರೆ. ಈ 3-4 ಥರದಲ್ಲಿ ಯಾವ್ದು ಕೊಡ್ತಾನೆ ಮೆಥಡ್ ಗೊತ್ತಿಲ್ಲ. ನಿಮ್ಮ ಸ್ಕೂಲ್ ಎಕ್ಸಾಮ್ ಅಲ್ಲ, ಇಲ್ಲಿಂದ ಇಲ್ಲಿ ಓದ್ಕೊಂಬರ್ರಿ ಅಂತ ಗೌರ್ಮೆಂಟ್ ಸ್ಕೂಲ್ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ. ಪ್ರೈವೇಟ್ ಸ್ಕೂಲಲ್ಲಿ ಹೇಳ್ಬಿಡ್ತಾರೆ ಈ ಪ್ರಶ್ನೆಗಳು ಓದ್ಕೊಂಬರ್ರಿ ಅಂತೇಳಿ, ಬಾಯಟ್ ಮಾಡ್ಕೊಂಡು ಹೋಗಿ ಅಲ್ಲಿ ಬರ್ದ್ಬಿಡ್ತಾರೆ, 100 100 ತೆಗಿತಾರೆ. ಅದು ಯಾರು ಏನು ಏನು ಪ್ರಶ್ನೆ ಏನು ಗೊತ್ತಿರಲ್ಲ, ಸುಮ್ಮನೆ 100 ಮಾರ್ಕ್ಸ್ ಬಂದಿರ್ತದೆ ಅಷ್ಟೇ. ಅರ್ಥ ಆಯ್ತಾ ನಾನು ಹೇಳಿದ್ದು? ಹಂಗೆ ಕಲ್ತ್ರೆ ಕಲಿಯೋದಲ್ಲ, ಕ್ಲೀನಾಗಿ ಕಲಿಬೇಕು. ಮರ ತೋರಿಸಿದ್ರೆ ಬೇರೆ ಎಲ್ಲಿದೆ ಅಂದ್ರೆ ಮ್ಯಾಲ ನೋಡಬಾರ್ದು, ನೆಲನ ಅಗಿಬೇಕು. ಅದು ಕಾಮನ್ ಸೆನ್ಸು, ಪ್ರಾಕ್ಟಿಕಲ್ಲು. ಬೇರೆ ಅಂದ್ರೇನೆ ಗೊತ್ತಿಲ್ಲ, ಮರ ಹತ್ರ ಹೋಗಿ ನಿಲ್ಸಿ ಬೇರೆ ಎಲ್ಲಿದೆ ಅಂದ್ರೆ ಅದನ್ನ ಯಾವುದು ಎಲ್ಲಿ ಐತೆ ಅಂತ ಹುಡುಕ್ಬೇಕು, ಅದು ಒಳಗಿರುತ್ತಲ್ಲ. ಈಗಿನ ಎಜುಕೇಶನ್ ಹಂಗೆ ನಡೀತಾ ಇರೋದು. ಇನ್ನು ಉದ್ದಕ್ಕೆ ತೋರಿಸ್ಬಿಡ್ತಾರೆ ಇವೆಲ್ಲ ಮರ ಅಂತ, ಮುಗೀತು. ಆ ಮರದಲ್ಲಿ ಏನಿದೆ, ಯಾವ ಮರ ಯಾವ ಹಣ್ಣು ಬಿಡುತ್ತೆ, ಯಾವ ಹಣ್ಣು ಹಕ್ಕಿ ತಿಂತವೆ, ಯಾವ ಹಣ್ಣು ಮನುಷ್ಯರು ತಿಂತಾರೆ, ಏನು ಗೊತ್ತಿಲ್ಲ. ದುಡ್ಡು ಮಾತ್ರ ಇಸ್ಕೊಂತಾರೆ, ಬರೀ ದುಡ್ಡಿನ ಮೇಲೆ ಬಿಸ್ನೆಸ್ ಮಾಡ್ತಾರೆ. ಅದು ಈಗಿನ ಎಜುಕೇಶನ್. ನೀವಾರು ನೆಟ್ಟಿಗೆ ಕಲ್ತ್ಕೊಳ್ಳಿ, ಅವಕಾಶಗಳು ಸಿಗ್ತವೆ. ಗೊತ್ತಾಯ್ತಾ? ಬೆಂಗಳೂರಿಗೆ ಇದು ಕೊಟ್ಟಿದ್ದಾನೆ, ನಾವಿಲ್ಲಿ ಹೆಂಗೆ ಹುಡ್ಕೋದು? ಆಗ ಎರಡರ ಮಧ್ಯೆ ಏನಿದೆ ನೋಡೋಣ. ಏನಿದೆ ಎರಡರ ಮಧ್ಯೆ? ನನ್ನ ಐಡಿಯಾ ಬರ್ತಾಯ್ತಾ? ಆಗ್ಲೇ ನಾವು ಮಾಡಿದ್ವಲ್ಲ ಹಂಗೆ ಇದೆ ಲಾಜಿಕ್ಕು. MNO ಅಂತ ಮಾಡಿದ್ವಲ್ಲ, ಅದೇ ಥರ ಏನೋ ಒಂದು ಇದೆ ಇದರಲ್ಲಿ.
ಏನೋ ಒಂದು ಲಾಜಿಕ್ ಇದೆ, ನಮಗೆ ಐಡಿಯಾ ಬರ್ಬೇಕು. ಆಗಲೇ ಏನೋ ಎಚ್ ಇತ್ತು, ಓಮ್ ಇತ್ತು, ಅದನ್ನ ಓಮನ್ನ ನಾವು 0 1 2 3 ಅಂತ ಮಾಡಿದ್ವಿ. ಇಲ್ಲಿ ನೋಡಿದ್ರೆ ಬಿ ಇದೆ, ಇಲ್ಲಿ ವೈ ಇದೆ ಲಾಸ್ಟು, ಅಲ್ಲಿ ಇ ಇದೆ, ಇಲ್ಲಿ ವಿ ಇದೆ, ಇಲ್ಲಿ ಎನ್ ಇದೆ, ಇಲ್ಲಿ ಎಂ ಇದೆ, ಇಲ್ಲಿ ಜಿ ಇದೆ, ಇಲ್ಲಿ ಟಿ ಇದೆ. ಜಿ ಅಲ್ಲಿ ಟಿ ಅಲ್ಲಿ ಎಷ್ಟು ದೂರ ಆಯ್ತು? ಬಿ ಇಂದ ವೈ ಎಷ್ಟು ಡಿಸ್ಟೆನ್ಸ್ ಆಯ್ತು? ಕರೆಕ್ಟ್ ಅಲ್ವಾ? ಇಲ್ಲಿ ಜೆಡ್ ಇದೆ, ಇಲ್ಲಿ ಎ ಇದೆ, ಇಲ್ಲಿ ಎಲ್ ಇದೆ, ಇಲ್ಲಿ ಓ ಐತೆ, ಇಲ್ಲಿ ಎಫ್, ಇಲ್ಲಿ you are I U F.
F.
ಇಲ್ಲಿ ಎರಡು ಸರಿ ಎಫ್ ಎಫ್ ಬಂತು. ಯಾಕೆ ಎರಡು ಸರಿ ಕೊಟ್ಟ ಗೊತ್ತಿಲ್ಲ. ಫಸ್ಟಿಂದ ಬರ್ಬೇಕು, ನೀನು ಸುಮ್ಮನೆ ಯು ಯು ಮಾಡ್ಕೊಂಡು ಹೋಗೋದಲ್ಲ. ಹಾ ನೋಡಿ, ಇಲ್ಲಿ ಯು ಯು ಕೊಟ್ಟಾರೆ, ಇಲ್ಲಿ ಎಫ್ ಎಫ್ ಕೊಟ್ಟರು. ಹಿಂಗೇನೋ ಒಂದಿರುತ್ತೆ, ಪ್ರಶ್ನೆ ಒಳಗಡೆನೆ ಉತ್ತರ ಇರುತ್ತೆ, ನಮಗೆ ಗೊತ್ತಾಗಿಲ್ಲ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಈಗ ಹೆಂಗ್ ಉಲ್ಟಾ ಮಾಡ್ಬೋದು ಇದನ್ನ ಅಂದ್ರೆ, ವೈ ಆದ್ಮೇಲೆ ಬಿ ಇಂದ ವೈಗೆ ಮಾಡೋದು ಕಷ್ಟ, ಅದಕ್ಕೆ ವೈ ಇಂದ ವೈ ಆದ್ಮೇಲೆ ಎಷ್ಟು? ವೈ ಝೆಡ್, ವೈ ಆದ್ಮೇಲೆ ಜೆಡ್ ತಾನೆ, ಜೆಡ್ ಆದ್ಮೇಲೆ ಏನು? ಎ ಆದ್ಮೇಲೆ
B.
ಗೊತ್ತಿಲ್ಲ ಹೌದಾ? ಹಿಂಗ್ ಟ್ರೈ ಮಾಡೋಣ. ನಾವಿಲ್ಲಿ 20 to 23 letters ಬರೆಯೋದ್ಕಿಂತ ಉಲ್ಟಾ ಮಾಡ್ಕೊಳ್ಳೋಣ, ಸ್ವಲ್ಪ ಈಸಿ ಆಗುತ್ತೆ.
R sir.
V ಆದ್ಮೇಲೆ
Z.
W X.
W X Y Z A B C B. ಹಿಂಗ್ ಮಾಡೋದು ಇದನ್ನ ವರ್ಕೌಟ್ ಆಗ್ತಾ ಇಲ್ಲ, ನೋಡೋಣ ಬೇರೆ ತರ ಯೋಚನೆ ಮಾಡೋಣ. ಅದಾಗ ಹೇಳೋದು ಒಂದೊಂದು ಲೆಕ್ಕ ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ. ನೋಡ, ಆಗ್ಲೇ ನಾವು ಮಾಡೋದ್ ಮೆಥಡ್ ಅನ್ನ ಫಾಲೋ ಮಾಡಿದ್ರೆ ಫಾಲೋ ಆಗ್ತಾ ಇಲ್ಲ, ಇಷ್ಟಿಷ್ಟು ಬರಲ್ಲ, ಹಿಂಗ್ ಬರುತ್ತೆ. ಇದು ಓಕೆ, 3 4 ಓಕೆ. ಆದ್ರೆ ಇಲ್ಲಿ ಎರಡನೇ ಅಂಕೆಯಲ್ಲಿ ಹಾಕ್ಬಿಟ್ರೆ ನಾವು ಉಳಿದಿದ್ದೆಲ್ಲ ಎಷ್ಟು ಬರಿಬೇಕು? 5 ನಿಮಿಷ ಬೇಕಿದೆ ಒಂದು ಮಾಡಕ್ಕೆ, 5 ನಿಮಿಷ ಇಲ್ಲ ನಮ್ಮ ಹತ್ರ, ಒಂದ್ ಪ್ರಶ್ನೆ ಒಂದೇ ನಿಮಿಷ. ಅದಕ್ಕೆ ಈ ಲಾಜಿಕ್ ಯೋಚನೆ ಮಾಡೋಣ. A B C D E F G
I J K L M N O P Q R S T U V W X Y Z.
ಗೊತ್ತಾ? 1 2 3 4 5 6 7.
ಆಯ್ತಾ? ಆನ್ಸರ್ ಬಂತ? ಸರ್ ಬಂದಿಲ್ಲ. ಇದನ್ನ ಹೆಂಗ್ ಮಾಡಿದ್ರೆ ವರ್ಕೌಟ್ ಆಗಿದೆ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡೋಣ. ಅಲ್ಲಿ ಬಿ ಇದೆ, ಇಲ್ಲಿ ವೈ ಇದೆ, ಆಯ್ತಾ? ಬಿ ವೈ ಮ್ಯಾಚ್ ಆಗ್ತಾಯ್ತಾ? ನೆಕ್ಸ್ಟ್ ಏನಿದೆ?
E V.
ಇಲ್ಲೇನಿದೆ? ವಿ ಇದೆ.
Sir ಆಗುತ್ತೆ.
ಈ ಕೆಳಗಡೆ ಏನೈತೆ?
V.
ಹಾ, ಈಗ ಗೊತ್ತಾಯ್ತು. ತಟ್ಟೆಗೆ ಹಾಕಿದ ತಕ್ಷಣ ಗೊತ್ತಾಗ್ಬಿಡ್ತದೆ. ನಾನು ಹಿಂಗ್ ಮಾಡಿದಲ್ಲ, ಉಲ್ಟಾ ಆಗ್ಲಿಲ್ಲ. ಹಿಂಗ್ ಮಾಡೋಣ ಅಂದ್ರೆ ದೂರ ಇದೆ. ಬಿ ಇಂದ ವೈ ಹತ್ರ ಬರೋದಕ್ಕೆ ತುಂಬಾ ದೂರ ಇದೆ. ಹೋಗಿ ಉಲ್ಟಾ ಮಾಡೋಣ ಅಂದ್ರೆ ಇಲ್ಲಿ ಎರಡು ಬಂತು, ಇಲ್ಲಿ ಜಾಸ್ತಿ ಇದೆ. ಅದಕ್ಕೆ ನಾನು ಇದನ್ನ ಮೆಥಡ್ ಅದಕ್ಕೆ ಹೇಳಿದ್ದು, ಊಟ ಹೆಂಗೆ ತಿನ್ಬೇಕು ಅಂತ ಏನಿಲ್ಲ, ಸ್ಪೂನಿಂದನೂ ತಿನ್ಬೋದು, ಗೊತ್ತಾಯ್ತಾ? ಗಂಜಿ ಹಾಕಿದ್ರೆ ತಟ್ಟೆಯಿಂದನೂ ಕುಡಿಬೋದು, ಸ್ಪೂನು ಬೇಕಾಗಿಲ್ಲ. ತಿನ್ನೋದೆಲ್ಲ ಒಂದೇ ಮೆಥಡ್. ಆದ್ರೆ ಅಲ್ಲಿ ಏನಿದೆ, ಲಿಕ್ವಿಡ್ ಆಯ್ತಾ, ಗಟ್ಟಿ ಇದೆಯಾ, ಏನೋ ಪ್ರಾಬ್ಲಮ್ ಇದೆ ನಿನಗೆ?
Sir M U N.
ಬೈಯಷ್ಟು ಟೈಮ್ ಇಲ್ಲ ನನಗೆ. ನೆಕ್ಸ್ಟ್ ಟೈಮ್ ನೀವಿಬ್ರು ಬರಬೇಡ್ರಿ ನೆಕ್ಸ್ಟ್ ಕ್ಲಾಸ್ ಇಂದ ಬರೋಣ. ನೆಕ್ಸ್ಟ್ ಕ್ಲಾಸ್ ಇಂಟ್ರೆಸ್ಟ್ ಇಲ್ಲ ನಿಮ್ಗೆ. ನೆಕ್ಸ್ಟ್ ಏನಿದೆ? ಎನ್ ಇದೆ ಅಲ್ವಾ?
Sir last.
N ಇದೆ. ಎನ್ ಮೇಲೆ ಎಂ ಐತಿ.
Sir G T.
G ಎಲ್ಲಿದೆ? ಇಲ್ಲಿದೆ.
ಇಲ್ಲಿದೆ sir.
G, G ಕೆಳಗೆ ನಿಮಗೆ ಬೇರೆ ಹೇಳ್ಬೇಕೇನಾ? ಜಿ ಆದ್ಮೇಲೆ ಟಿ ಇದೆ.
Sir A ಇದೆ sir first.
G ಆದ್ಮೇಲೆ Z ಇದೆ.
Sir Z. Sir ಇಲ್ಲಿ ಫಸ್ಟ್.
ಆಮೇಲೆ ಎಲ್ ಆದ್ಮೇಲೆ
ಎಲ್. ಓ.
ಎಲ್ ಓ,
ಹಾಂ
ಆಮೇಲೆ ಯು
U
F
A B C D
F R R ಇಲ್ಲಿದೆ, I,
I sir.
ಇನ್ನೊಂದ್ಸರಿ ಯು ಎಫ್. ಗೊತ್ತಾದ್ಮೇಲೆ ಹೋಗೋದು ಎಲ್ಲರಿಗೂ ಬರ್ತದೆ, ಆಗ್ಲೇ ಮಾಡ್ಬೇಕಾಗಿತ್ತು. ಇವಾಗ ಇನ್ನೊಂದು ಮೆಥಡ್ ಇದೆ. ಯಾರೇ ಬೆಲ್ ಹೊಡೋರು ತಿನ್ನೋ ಕಡೆ ಯಾರು ಇಂಟ್ರೆಸ್ಟ್ ಹೋಗ್ತಾ ಇದ್ದೀನಿ. ಗೊತ್ತಾಯ್ತಾ ಇದು? ಹಂಗಾರೆ ಶಿವಮೊಗ್ಗನ ಮಾಡೋದು ಹೆಂಗೆ? ಹಾ, ಹೇಳೋದು ನೋಡೋಣ, ಹೇಳಪ್ಪ.
S H.
S
Sir S H.
S H. Option C.
S
Option C.
Sir, option C.
S ಇಲ್ಲಿದೆ,
H.
H ಇದೆ ಸರ್.
H.
H ಮೇಲೆ ಇದೆ, ಇಲ್ಲಿ ಎಚ್ ಇಲ್ಲಿದೆ, ಉಲ್ಟಾ ಕೆಳಗಡೆ ಎಸ್ ಇದೆ.
S
ಆಮೇಲೆ I, I ಎಲ್ಲಿದೆ?
I R ಅಲ್ಲಿ ಸರ್.
I ಕೆಳಗೆ R ಇದೆ.
R.
I
M, M ಎಲ್ಲಿದೆ?
M L. N.
M ಕೆಳಗೆ ಎನ್ ಇದೆ. ಆಮೇಲೆ ಓ, ಓ ಕೆಳಗಡೆ ಏನಿದೆ? ಓ ಮೇಲೆ ಎಲ್ ಇದೆ,
ಎಲ್ಲಿದೆ ಸರ್? ಎಲ್.
ಕರೆಕ್ಟಾ? ಜಿ, ಜಿ ಕೆಳಗಡೆ ಏನಿದೆ?
T
T ಇದೆ. A
Z.
Answer C.
Answer C.
P Z ಐತಲ್ಲ ಇಲ್ಲಿ, L T Z, H S R N.
ಅಲ್ಲಿ S R ಇದೆ sir.
ಬಂದಾಗಿದೆ ನನ್ನ ಕತೆನ ಹೇಳ್ತಾ ಇದ್ದೀನಿ. ಲೆಕ್ಕ ಹೆಂಗ್ ಮಾಡ್ಬೇಕಂತ ನಾನ್ ತಲೆ ಕೆಡಿಸ್ಕೊಂಡೆ, ನಾನು ಎಕ್ಸಾಮ್ ಬರೆಯೋದು. ನೆಕ್ಸ್ಟ್ ಇದಕ್ಕೆಲ್ಲ ನೀವು ಹೋಗೋದು, ನಾನು ಹೋಗಲ್ಲ. ನಾನು ಸೆಟ್ಲ್ ಆಗಿದ್ದೇನೆ. ಒಬ್ಬೊಬ್ರಿಗೆ ಇಲ್ಲಿ ಕತೆ ಹೇಳ್ಕೊಂತ ಕೂತ್ಕೊಂಡು. ಇಲ್ಲಿ ಬೆಂಗಳೂರು ಕೊಟ್ಟಿದ್ದಾರೆ, ಈ ತರ ಇದೆ. ಇಲ್ಲಿ ಶಿವಮೊಗ್ಗಕ್ಕೆ ನಾವೇನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಮಾತಾಡ್ತಾನೆ ಹಿಂದ್ಗಡೆ. ಊಟ ಆದ್ಮೇಲೆ ಹೋಗಿ ಮನೆಗೆ ಹೋಗ್ಬೇಡ, ನೀವು ಹೋಗಿ ಪಾರ್ಕಿಗೆ ಕೂತ್ಕೊಳ್ರಿ, ಮಾತಾಡ. ಎಚ್ ಎಸ್ ಎಚ್ ಎಸ್ ಎರಡು ಇದೆ, ಕರೆಕ್ಟಾ? ಇಲ್ಲಿ ಆರ್ ಎನ್ ಇದೆ, ಎನ್ ಆರ್ ಇದೆ. ಇಲ್ಲಿ ಆರ್ ಎನ್ ಬೇಕು ನಮಗೆ, ಯಾಕಂದ್ರೆ ಕೊನೆ ಅಕ್ಷರ ಸೇಮ್ ಇದೆ. L T Z L T Z L T Z. ನಮಗೆ ಬೇಕಾಗಿರೋ ವ್ಯತ್ಯಾಸ ಇಷ್ಟೇ.
R N.
R N, R N ಇಲ್ಲಿದೆ. ಅವಸರದಲ್ಲಿ ಇದನ್ನ ಹಾಕ್ಬಿಟ್ರೆ ಹೋಯ್ತು. ನಾನು ಅದಕ್ಕೆ ನೋಡಿ, ಇದನ್ನ ಇಲ್ಲಿ ಕೊಡ್ಬೋದಾಗಿತ್ತು, ಯಾಕೆ ಕೊಟ್ಟಿಲ್ಲ? ಈ ಆಪ್ಷನ್ ನ ಇಲ್ಲಿ ಕೊಡ್ಬೋದಾಗಿತ್ತು ಏನಲ್ಲಿ, ಯಾಕೆ ಕೊಟ್ಟಿಲ್ಲ ಅಂದ್ರೆ ನೀ ಇದು ಹಾಕಕ್ಕೆ ಹೋಗಿ ಇದನ್ನ ಹಾಕ್ಬಿಡು ಅಂತ. ಇದನ್ನ ಹಾಕಿದ್ರೆ 0. ಅರ್ಥ ಆಯ್ತಾ ಹೇಳಿದ್ದು? ಹಾ, ಬರ್ಕೊಳ್ಳಿ.